Hi friends, welcome to Kannada moral stories. Shivapura ಎಂಬ ಒಂದು ಹಳ್ಳಿಯಲ್ಲಿ ಒಬ್ಬ ಬಡ ರೈತನಿದ್ದನು. ಆ ರೈತನಿಗೆ ಎಷ್ಟು ವರ್ಷಗಳಾದರೂ ಮಕ್ಕಳಾಗಲಿಲ್ಲ. ಮಕ್ಕಳಿಗೋಸ್ಕರ ಆ ರೈತ ಎರಡನೇ ಮದುವೆಯಾಗುತ್ತಾನೆ. ದೇವರ ದಯೆಯಿಂದ ಅವನ ಎರಡನೆಯ ಹೆಂಡತಿಗೆ ಹೆಣ್ಣು ಮಗುವಾಗುತ್ತದೆ. ಆ ಮಗು ತುಂಬ ಸುಂದರವಾಗಿರುತ್ತದೆ. ಆ ರೈತನು ತನ್ನ ಮಗಳನ್ನು ತುಂಬ ಪ್ರೀತಿಯಿಂದ ಸಾಕಿ ಬೆಳೆಸುತ್ತಾನೆ. ಆ ಮಗುವಿಗೆ ಮಾಳವಿಕಾ ಎಂಬ ಹೆಸರಿಟ್ಟನು. ಮಾಳವಿಕಾ ತನ್ನ ಮುದ್ದು ಮುದ್ದಾದ ಮಾತುಗಳಿಂದ ಅಪ್ಪ ಎಂದು ಕರೆಯುತ್ತಿದ್ದಳು. ಅವನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ರೈತನು ಹಿರಿಯ ಹೆಂಡತಿಗೆ ಇದೆಲ್ಲ ನೋಡಿ ತುಂಬ ನೋವಾಗುತ್ತಿತ್ತು. ಅವಳು ಹೊಟ್ಟೆ ಕಿಚ್ಚು ಪಟ್ಟಿಕೊಳ್ಳುತ್ತಿದ್ದಳು. ಅವಳು ಅಸೂಯೆ ಪಟ್ಟಿಕೊಳ್ಳುತ್ತಿದ್ದಳು. ಮಾಳವಿಕಾ ತಾಯಿ ಮನೆಯಲ್ಲಿ ಎಲ್ಲ ಕೆಲಸವನ್ನು ಮಾಡುತ್ತಿದ್ದಳು. ರೈತ ಮತ್ತು ಅವನ ಹಿರಿಯ ಹೆಂಡತಿ ಹೊಲಗದ್ದೆಗಳಲ್ಲಿ ಕೆಲಸ ಮಾಡುತ್ತಿದ್ದರು. ಒಂದು ದಿನ ರೈತನ ಎರಡನೆಯ ಹೆಂಡತಿ ಸಾಮಾನು ತರಲು ಮಾರ್ಕೆಟ್ಗೆ ಹೋಗ್ತಾಳೆ. ರೈತನ ಮೊದಲನೇ ಹೆಂಡತಿ ಮಗು ಒಂದೇ ಇರುವುದನ್ನು ಗಮನಿಸುತ್ತಾಳೆ ಮತ್ತು ಮಗುವನ್ನು ಕರೆದುಕೊಂಡು ಹೊಲಕ್ಕೆ ಹೊರಟು ಹೋಗುತ್ತಾಳೆ. ಇದೇ ಸಮಯ ಎಂದು ಕುಳಿತು ತುಂಬ ಯೋಚನೆ ಮಾಡಿ ಆ ಮಗುವನ್ನು ಎಲ್ಲರಿಂದ ಹೇಗಾದರೂ ದೂರ ಮಾಡಬೇಕೆಂದು ಭಾವಿಸಿದಳು. ತಕ್ಷಣ ಪಕ್ಕದಲ್ಲಿ ಅರಣ್ಯದಲ್ಲಿ ಮಗುವನ್ನು ಒಬ್ಬೊಂಟಿಯಾಗಿ ಬಿಟ್ಟು ಹಾಗೆಯೇ ಮನೆ ಸೇರಿದಳು. ಅರಣ್ಯದಲ್ಲಿ ಕಾಡು ಪ್ರಾಣಿಗಳು ತುಂಬ ಹೆಚ್ಚಾಗಿದ್ದವು. ಆ ಮಗುವನ್ನು ಅವು ಕೊಂದು ತಿನ್ನಲಿ ಎಂದು ಆಕೆ ಭಾವಿಸಿದ್ದಳು. ಅರಣ್ಯದಲ್ಲಿ ಒಬ್ಬೊಂಟಿಯಾದ ಮಾಳವಿಕಾ ಭಯದಿಂದ ತುಂಬ ಅಳುತ್ತಿದ್ದಳು. ತೀರಾ ಸಣ್ಣವಳಾದ್ದರಿಂದ ಜಾಸ್ತಿ ದೂರ ನಡೆಯಲಾಗಲಿಲ್ಲ. ಸುತ್ತಮುತ್ತಲೂ ಯಾರೂ ಕಾಣುತ್ತಿಲ್ಲ. ಸ್ವಲ್ಪ ದೂರ ಸಾಗಿ ಅಲ್ಲೇ ನಿಂತಳು. ಅಲ್ಲಿ ಒಂದು ಮರದ ಮೇಲೆ ಒಂದು ಹೆಣ್ಣು ಕೋತಿ ತನ್ನ ಮರಿಗಳೊಂದಿಗೆ ಕುಳಿತಿತ್ತು. ಅದೇ ಮರದ ಕೆಳಗೆ ಒಂದು ಗುಡಿಸಲಿದೆ. ಅದರಲ್ಲಿ ಸಾಧುಗಳು ಇರುತ್ತಿದ್ದರು. ಆದರೆ ಪ್ರಸ್ತುತ ಸಾಧುಗಳು ಆ ಗುಡಿಸಲಿನಲ್ಲಿ ಇಲ್ಲ. ಅವರು ಭಿಕ್ಷಾಟನೆಗೆಂದು ಹೋಗಿದ್ದರು. ಆ ಹೆಣ್ಣು ಕೋತಿಗಳನ್ನು ಸಾಧು ಸಾಕುತ್ತಿದ್ದರು. ಆ ಹೆಣ್ಣು ಕೋತಿ ಅಳುತ್ತಿದ್ದಂತಹ ಮಗುವನ್ನು ನೋಡಿತು. ಹಸಿವಿನಿಂದ ಮತ್ತು ಭಯದಿಂದ ಅಳುತ್ತಿರುವ ಆ ಮಗುವಿನ ಬಳಿ ಹೋಗಿ ತಿನ್ನಲು ಒಂದು ಹಣ್ಣು ಕೊಡುತ್ತದೆ. ಆ ಕೋತಿ ಆ ಮಗುವನ್ನು ಆಟವಾಡಿಸುತ್ತದೆ. ಅಷ್ಟರಲ್ಲಿ ಸಾಧುಗಳು ಗುಡಿಸಲಿಗೆ ಬರುತ್ತಾರೆ. ಕೋತಿಯ ಬಳಿ ಆಟವಾಡುತ್ತಿದ್ದ ಮಗುವನ್ನು ನೋಡಿ ತಕ್ಷಣವೇ ಆ ಮಗುವನ್ನು ಕರೆದುಕೊಂಡು ಮನೆಯೊಳಗೆ ಹೋಗುತ್ತಾರೆ. ನಿನ್ನ ಹೆಸರೇನು? ಇಲ್ಲಿ ಏನ್ ಮಾಡ್ತಾ ಇದೀಯಾ? ಎಲ್ಲಿಂದ ಬಂದೆ? ನಿನ್ ಜೊತೆ ಯಾರೂ ಇಲ್ವಾ ಎಂದು ಕೇಳುತ್ತಾರೆ. ಆದರೆ ಮಾಳವಿಕಾ ಇನ್ನೂ ತುಂಬ ಚಿಕ್ಕ ಮಗು. ಅವಳ ಬಗ್ಗೆ ಅವಳು ಏನೂ ಹೇಳುವುದಿಲ್ಲ. ಆ ಮಗು ತುಂಬ ಮುದ್ದಾಗಿ ಮತ್ತು ಸುಂದರವಾಗಿತ್ತು. ಸಾಧು ಆ ಮಗುವಿಗೆ ಸೌಂದರ್ಯ ಎಂದು ಹೆಸರಿಡುತ್ತಾರೆ. ಅಲ್ಲೇ ಇದ್ದ ಕೋತಿ ತನ್ನ ಮರಿಗಳ ಜೊತೆಗೆ ಸೌಂದರ್ಯಳನ್ನು ಕೂಡ ನೋಡಿಕೊಳ್ಳುತ್ತಿತ್ತು. ಆ ಮಗುವು ಕೂಡ ಕೋತಿಯನ್ನು ತನ್ನ ತಾಯಿ ಎಂದು ಭಾವಿಸುತ್ತಿತ್ತು. ಸಾಧುವನ್ನು ಬಾಬಾ ಎಂದು ಕರೆಯಲು ಶುರು ಮಾಡಿತು. ಹೀಗೆ ವರ್ಷಗಳು ಕಳೆದು ಹೋದವು. ತನಗೆ ಈಗ ಆರು ವರ್ಷಗಳು ತುಂಬಿದವು. ಸಾಧುಗಳು ಮಹಾಶಿವನ ಭಕ್ತರು. ಶಿವನನ್ನು ಪೂಜಿಸಬೇಕಾದರೆ ತಾನೂ ಕೂಡ ಪಕ್ಕದಲ್ಲಿ ಕುಳಿತು ಶಿವನನ್ನು ಆರಾಧಿಸುತ್ತಿದ್ದಳು. ಬಾಬಾ ಹೇಳಿದ ಮಂತ್ರಗಳನ್ನು ಶ್ರದ್ಧೆಯಿಂದ ಕಲಿಯುತ್ತಿದ್ದಳು. ಹೀಗೆ ಪ್ರತಿ ವರ್ಷಗಳು ಮಾಡುತ್ತಿದ್ದಳು. ವರ್ಷಗಳು ಕಳೆಯುತ್ತಾ ಒಂದು ದಿನ ಸಾಧು, ಮಗಳೇ, ನಾನು ಇಲ್ಲಿ ಸ್ವಲ್ಪ ಕಾಲ ಇರುವುದಿಲ್ಲ.
ಭಿಕ್ಷಾಟನೆಗಾಗಿ ಬೇರೆ ಊರಿಗೆ ಹೋಗುತ್ತಿದ್ದೇನೆ. ಅಲ್ಲಿಯವರೆಗೂ ಈ ಕೋತಿ ನಿನಗೆ ಆಸರೆಯಾಗಿರುತ್ತದೆ. ನಿನಗೆ ಬೇಕಾದ ಎಲ್ಲವನ್ನೂ ತಂದುಕೊಡುತ್ತದೆ. ಆದರೆ ನೀನು ಮಾತ್ರ ಯಾವುದೇ ಪರಿಸ್ಥಿತಿಯಲ್ಲಾಗಲಿ ಮನೆಯಿಂದ ಹೊರಗೆ ಹೋಗಬೇಡ ಎಂದು ಸ್ವಲ್ಪ ಬುದ್ಧಿ ಮಾತನ್ನು ಹೇಳಿ ಅವರು ಹೊರಟು ಹೋದರು. ಅಂದಿನಿಂದ ಸೌಂದರ್ಯ ಬಾಬಾ ಸ್ಥಾನದಲ್ಲಿ ಕುಳಿತು ಭಕ್ತಿಯಿಂದ ಶಿವನನ್ನು ಆರಾಧಿಸುತ್ತಿದ್ದಳು. ಹೆಣ್ಣು ಕೋತಿ ಮತ್ತು ಮರಿಗಳು ಸುತ್ತಲೂ ಕುಳಿತು ಅವಳ ಹಾಗೆ ಪಠಿಸುತ್ತಿದ್ದ ಮಂತ್ರಗಳನ್ನು ಕೇಳುತ್ತವೆ. ಒಂದು ದಿನ ಆಹಾರ ತಯಾರಿಕೆಯ ನಂತರ ಸೌಂದರ್ಯ ಪೂಜೆ ಮಾಡುತ್ತಾಳೆ. ಆಗ ಒಂದು ಕೋತಿ ಮರಿ ಆಟವಾಡುತ್ತಾ ಅವಳು ತಯಾರಿಸಿದ್ದ ಆಹಾರವನ್ನು ಚೆಲ್ಲಾಕುತ್ತದೆ. ಇದರಿಂದ ಕೋಪಿಸಿಕೊಂಡ ಸೌಂದರ್ಯ ಕೋತಿ ಮರಿಯನ್ನು ಎರಡು ಏಟು ಹಾಕ್ತಾಳೆ. ನೀನು ತಪ್ಪು ಮಾಡಿದೆ, ಈ ರೀತಿ ಮಾಡಬಾರ್ದು ಅಂತ. ಇದರಿಂದ ಆ ಕೋತಿ ಮರಿಗೆ ಇನ್ನೂ ಜಾಸ್ತಿ ಕೋಪ ಬರುತ್ತೆ. ಆ ಕೋತಿ ಅಲ್ಲೇ ಇದ್ದ ನೀರನ್ನು ತೆಗೆದುಕೊಂಡು ಉರಿತಾ ಇರುವ ಬೆಂಕಿಗೆ ಹಾಕ್ಬಿಡುತ್ತೆ. ಆಗ ಮತ್ತೆ ಆಹಾರ ತಯಾರಿಸುವುದಕ್ಕೆ ಅವಕಾಶವೇ ಇಲ್ಲ. ಈ ಹೊತ್ತು ಎಲ್ಲರೂ ಹಸಿವಿನಿಂದಲೇ ಇದ್ದರು. ಸಂಜೆಯ ಬಳಿಕ ಸೌಂದರ್ಯ ಗುಡಿಸಲಿನಿಂದ ಹೊರಗೆ ಬಂದು ಏನಾದರೂ ಹಣ್ಣು ಹಂಪಲು ಸಿಗಬಹುದೆಂದು ಹುಡುಕಾಡುತ್ತಾಳೆ. ಸ್ವಲ್ಪ ದೂರ ಆಕೆಗೆ ಒಂದು ಗುಡಿಸಲು ಕಾಣಿಸುತ್ತದೆ. ಅವಳು ತಕ್ಷಣ ಆ ಗುಡಿಸಲಿನ ಬಳಿ ಹೋಗಿ ಅಲ್ಲಿ ಇರುವ ವಯಸ್ಸಾದ ಮಹಿಳೆಗೆ ನಡೆದ ಎಲ್ಲ ವಿಷಯವನ್ನು ಹೇಳಿ, ನನಗೆ ಸ್ವಲ್ಪ ಬೆಂಕಿ ಕೊಡಿ ಎಂದು ಕೇಳುತ್ತಾಳೆ. ಆ ವಯಸ್ಸಾದ ಮಹಿಳೆ ಸೌಂದರ್ಯಾಳನ್ನು ನೋಡಿ, ಅರೆರೆ, ಎಷ್ಟು ಸುಂದರವಾಗಿದ್ದಾಳೆ, ಮೇಲಾಗಿ ವಯಸ್ಸಿನಲ್ಲಿದ್ದಾಳೆ, ಇವಳನ್ನು ತಿಂದರೆ ತುಂಬ ರುಚಿಯಾಗಿರುತ್ತದೆ. ನಾನು ನರಮಾಂಸ ತಿಂದು ತುಂಬ ದಿನಗಳಾಗಿದೆ, ಹೇಗಾದರೂ ಮಾಡಿ ಇವಳನ್ನು ತಿನ್ನಲೇಬೇಕು ಎಂದು ಆಲೋಚಿಸಿ ಒಂದು ಉಪಾಯ ಮಾಡುತ್ತಾಳೆ. ಸ್ವಲ್ಪ ಸಮಯ ತಡೆದರೆ ನನ್ನ ಮಗ ಮನೆಗೆ ಬರುತ್ತಾನೆ, ಅಲ್ಲಿಯವರೆಗೂ ಮಾತನಾಡುತ್ತಾ ಇವಳನ್ನು ಇಲ್ಲಿಯೇ ಇರಿಸಬೇಕು ಅಂದುಕೊಂಡಳು. ಸೌಂದರ್ಯಾಳನ್ನು ಕುರಿತು, ಬೆಂಕಿ ಕೆಂಡವೇ, ತಪ್ಪದೇ ಕೊಡುತ್ತೇನೆ, ನೀನು ತುಂಬ ಒಳ್ಳೆಯ ಹುಡುಗಿ ಥರ ಕಾಣ್ತಾ ಇದೀಯಾ, ನನಗೆ ವಯಸ್ಸಾಗೋಗಿದೆ, ಸ್ವಲ್ಪ ಸಹಾಯ ಮಾಡ್ತೀಯಾ? ಆನಂತರ ಬೆಂಕಿ ತೆಗೆದುಕೊಂಡು ಹೋಗು. ಸರಿ ಆಯಿತು, ನಾನು ನಿಮಗೆ ಸಹಾಯ ಮಾಡುತ್ತೇನೆ. ಇಲ್ಲಿ ಸ್ವಲ್ಪ ಧಾನ್ಯಗಳಿವೆ, ಅವುಗಳನ್ನು ಕುಟ್ಟಿ ಪುಡಿ ಮಾಡಿಕೊಡು ಎಂದು ಹೇಳುತ್ತಾಳೆ ಆ ಮುದುಕಿ. ಅದಕ್ಕೆ ಒಪ್ಪಿ ಧಾನ್ಯಗಳನ್ನು ಪುಡಿ ಮಾಡಿ ಕೊಡುತ್ತಾಳೆ ಸೌಂದರ್ಯ. ಅದೇ ರೀತಿಯಾಗಿ ಆ ಮಹಿಳೆ ಸೌಂದರ್ಯಳಿಂದ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಸಿಕೊಳ್ಳುತ್ತಾಳೆ. ಆಗ ಸೌಂದರ್ಯ, ನಾನು ಈಗಾಗಲೇ ಬಂದು ತುಂಬ ಸಮಯವಾಯಿತು, ನಿಮಗೆ ಕೆಂಡ ಕೊಡಲು ಇಷ್ಟವಿಲ್ಲದಿದ್ದರೆ ಕೊಡಬೇಡಿ, ನಾನು ಈಗಲೇ ಹೊರಟು ಹೋಗುತ್ತೇನೆ. ಆ ಮಹಿಳೆ, ನೀನು ತುಂಬ ಒಳ್ಳೆಯ ಹುಡುಗಿ, ನನಗೆ ನೀನು ತುಂಬ ಇಷ್ಟವಾಗಿದ್ದೀಯಾ, ಕೆಂಡ ತಾನೇ ಬೇಕು, ತೆಗೆದುಕೋ ಎಂದು ಉರಿಯುತ್ತಿರುವ ಒಂದು ಸೌದೆಯನ್ನು ಕೊಡುತ್ತಾಳೆ. ಹಾಗೆ ಸ್ವಲ್ಪ ಧಾನ್ಯಗಳನ್ನು ಕೊಟ್ಟು, ಇವುಗಳನ್ನು ಸುತ್ತಲೂ ಚೆಲ್ಲಿಕೊಂಡು ಮನೆಗೆ ಹೋಗು, ನಿನ್ನ ಮನೆ ಬೇಗ ಸಿಗುತ್ತದೆ ಎಂದು ಹೇಳಿ ಕಳುಹಿಸಿದಳು. ಆಗ ಸೌಂದರ್ಯ ಸಂತೋಷದಿಂದ ಅವುಗಳನ್ನು ತೆಗೆದುಕೊಂಡು ಮತ್ತು ಧಾನ್ಯಗಳನ್ನು ಚೆಲ್ಲಾಡುತ್ತಾ ಮನೆಗೆ ಹೊರಟಳು.
ಮಹಿಳೆಯ ಮಗ ಮನೆಗೆ ತಡವಾಗಿ ಬಂದ. ಅವನು ಚೆನ್ನಾಗಿ ಬೈಯುತ್ತಾಳೆ ಅವನನ್ನು. ಆ ಹುಡುಗಿ ತುಂಬ ಎಳೆಯವಳು, ಅವಳ ಮಾಂಸ ತುಂಬ ರುಚಿಯಾಗಿರುತ್ತದೆ, ನರಮಾಂಸ ತಿಂದು ತುಂಬ ಸಮಯವಾಗಿದೆ, ನೀನು ಬೇಗ ಈ ಧಾನ್ಯಗಳನ್ನು ಹಿಂಬಾಲಿಸುತ್ತಾ ಹೋಗಿ ಆ ಹುಡುಗಿಯನ್ನು ಕರೆತರುವಂತೆ ಹೇಳುತ್ತಾಳೆ. ಸೌಂದರ್ಯ ತಂದಂತಹ ಬೆಂಕಿಯಿಂದ ಒಲೆ ಹಚ್ಚಿ ಆಹಾರ ತಯಾರು ಮಾಡಿ ಕೋತಿಗಳಿಗೆ ಊಟ ನೀಡುತ್ತಾಳೆ. ತಾನೂ ಕೂಡ ಊಟ ಮಾಡಿ ನಿದ್ದೆಗೆ ಜಾರುತ್ತಾಳೆ. ಸ್ವಲ್ಪ ಸಮಯದ ನಂತರ ಆ ಮಹಿಳೆಯ ಮಗ ಅಲ್ಲಿಗೆ ಬಂದು ತಲುಪುತ್ತಾನೆ. ನಂತರ ಸುತ್ತಮುತ್ತ ನೋಡಿ ಬಾಗಿಲು ತೆರೆಯಲು ಪ್ರಯತ್ನಿಸಿದನು. ಆತನ ಕೈಯಲ್ಲಿದ್ದ ದೊಡ್ಡ ಉಗುರುಗಳು ಆ ಬಾಗಿಲಿನ ಸಂದಿಯಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತವೆ. ಆದರೆ ಆ ಬಾಗಿಲು ತುಂಬ ಗಟ್ಟಿ ಇರುವುದರಿಂದ ತೆರೆಯಲು ಸಾಧ್ಯವಾಗಲಿಲ್ಲ. ಇದರಿಂದ ನಿರಾಶೆಗೊಂಡು ಆತ ವಾಪಸ್ ಹೋಗುತ್ತಾನೆ. ಇಂದು ಮುಂಜಾನೆ ಎದ್ದು ಸೌಂದರ್ಯ ಬಾಗಿಲು ತೆರೆದಳು. ಆಗ ಬಾಗಿಲಲ್ಲಿ ಸಿಕ್ಕಿ ಹಾಕಿಕೊಂಡ ಉಗುರು ಅವಳ ಅಂಗೈಗೆ ಚುಚ್ಚಿಕೊಂಡಿತು. ಆಕೆ ನೋವಿನಿಂದ ಕಿರುಚಿದಳು. ಆ ಉಗುರಿನಲ್ಲಿರುವ ವಿಷ ನಿಧಾನವಾಗಿ ಅವಳ ದೇಹವೆಲ್ಲ ವ್ಯಾಪಿಸತೊಡಗಿತು. ಆದ್ದರಿಂದ ಅವಳು ಪ್ರಜ್ಞೆ ತಪ್ಪಿ ಅಲ್ಲೇ ಬಿದ್ದು ಹೋದಳು. ಆಗ ಅಲ್ಲಿದ್ದ ಕೋತಿಗಳು ವಿವಿಧ ರೀತಿಯಲ್ಲಿ ಸೌಂದರ್ಯಾಳನ್ನು ಎಬ್ಬಿಸಲು ಪ್ರಯತ್ನಿಸಿದವು. ಆದರೆ ಅದು ಸಾಧ್ಯವಾಗಲಿಲ್ಲ. ಕೋತಿಗಳು ಅವಳ ಸುತ್ತಲೂ ಕುಳಿತುಕೊಂಡು ಜೋರಾಗಿ ಅಳತೊಡಗಿದವು. ಒಬ್ಬ ರಾಜ ತನ್ನ ಸೈನ್ಯದೊಂದಿಗೆ ಬೇಟೆಯಾಡಲು ಅರಣ್ಯಕ್ಕೆ ಬಂದಿರುತ್ತಾನೆ. ಅವನಿಗೆ ಯಾರೋ ಅಳುವ ಧ್ವನಿ ಕೇಳಿಸಿತು. ಅದನ್ನು ಹಿಂಬಾಲಿಸುತ್ತಾ ಅವನು ಗುಡಿಸಲಿಗೆ ತಲುಪಿದ. ಒಳಗೆ ಹೋಗಿ ನೋಡಿದರೆ ಒಬ್ಬ ಸುಂದರ ಯುವತಿ ಮಲಗಿರುವುದನ್ನು ನೋಡುತ್ತಾನೆ. ಆಕೆಯ ಸುತ್ತಲೂ ಕೋತಿಗಳು ಅಳುತ್ತಿರುವುದನ್ನು ಸಹ ನೋಡುತ್ತಾನೆ. ಅವರ ರಕ್ಷಣೆಗೆ ಆಕೆಯ ಬಳಿ ಹೋಗಿ ಅವಳನ್ನು ಪರೀಕ್ಷಿಸುತ್ತಾನೆ. ಆಕೆ ಇನ್ನೂ ಬದುಕಿದ್ದಾಳೆ ಎಂದು ತಿಳಿಯುತ್ತದೆ ಅವನಿಗೆ. ಅವಳ ಅಂಗೈಯಲ್ಲಿ ಉಗುರು ಚುಚ್ಚಿಕೊಂಡಿರುವುದು ನೋಡುತ್ತಾನೆ. ಆ ಉಗುರನ್ನು ತೆಗೆಯುತ್ತಿದ್ದ ಹಾಗೆ ಅವಳು ಎದ್ದೇಳುತ್ತಾಳೆ. ಯಾರು ನೀನು? ಈ ಅರಣ್ಯದಲ್ಲಿ ಏನ್ ಮಾಡ್ತಾ ಇದೀಯಾ ಎಂದು ಕೇಳುತ್ತಾನೆ ರಾಜ. ಆಗ ಸೌಂದರ್ಯ, ನಾನು ಕೋತಿಗಳು ಮತ್ತು ಬಾಬಾರೊಂದಿಗೆ ಇಲ್ಲೇ ವಾಸಿಸುತ್ತಿದ್ದೇನೆ, ಅವರು ಊರಿಗೆ ಹೋಗಿದ್ದಾರೆ ಎಂದು ಎಲ್ಲ ವಿಷಯ ಹೇಳಿದಳು. ಆಗ ರಾಜ, ಒಬ್ಬ ಹೆಣ್ಣು ಮಗಳು ಈ ಅರಣ್ಯದಲ್ಲಿ ಒಬ್ಬೊಂಟಿಯಾಗಿರುವುದು ತುಂಬ ತೊಂದರೆ. ನೀನು ನನ್ನೊಂದಿಗೆ ನನ್ನ ರಾಜ್ಯಕ್ಕೆ ಬಾ, ನಾನು ನಿನ್ನನ್ನು ತುಂಬ ಜಾಗ್ರತೆಯಿಂದ ನೋಡಿಕೊಳ್ಳುತ್ತೇನೆ ಎಂದು ಹೇಳಿ ಆಕೆಯನ್ನು ಅಲ್ಲಿಂದ ಕರೆದುಕೊಂಡು ಹೋಗುತ್ತಾನೆ. ಸೌಂದರ್ಯ ರಾಜನಿಗೆ ತುಂಬ ಇಷ್ಟವಾಗಿರುತ್ತಾಳೆ. ಆದರೆ ರಾಜನಿಗೆ ಈಗಾಗಲೇ ಬೇರೆ ಮದುವೆಯಾಗಿತ್ತು. ಆದರೂ ಸರಿ, ಸೌಂದರ್ಯಳನ್ನು ಎರಡನೇ ಮದುವೆಯಾಗುತ್ತಾನೆ. ಆಕೆಯನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಾನೆ. ಆಕೆಗೋಸ್ಕರ ಕೆಲಸದವಳನ್ನು ಏರ್ಪಡಿಸಿದನು. ಅವಳ ಕೋತಿಗಳಿಗೆ ಸುಂದರವಾದ ಒಂದು ಗುಡಿಸಲನ್ನು ಕಟ್ಟಿಸಿದನು. ಅವಳು ಅಲ್ಲಿ ತುಂಬ ಸಂತೋಷವಾಗಿದ್ದಳು. ಒಂದು ದಿನ ಕೆಲಸದಾಕೆ ಸೌಂದರ್ಯಾಳ ಬಳಿ ಬಂದು, ಅಮ್ಮನವರೇ, ಮಹಾರಾಜರ ಹಿರಿಯ ಹೆಂಡತಿ, ಅವರಿಂದ ಸ್ವಲ್ಪ ಜಾಗ್ರತೆಯಾಗಿ ಇರಿ, ಆಕೆ ನಿಮಗೆ ಏನಾದರೂ ಕೇಡು ಮಾಡಬಹುದು ಎಂದು ಹೇಳುತ್ತಾಳೆ. ಆದರೆ ಮಹಾರಾಣಿ ಮಾತ್ರ ಸೌಂದರ್ಯಾಳ ಜೊತೆ ತುಂಬ ಒಳ್ಳೆಯವಳಂತೆ ವರ್ತಿಸುತ್ತಾಳೆ. ಅವಳ ನಂಬಿಕೆ ಗಳಿಸುತ್ತಾಳೆ. ಒಂದು ಬಾರಿ ವಿಹಾರಕ್ಕೆ ಹೋಗೋಣ, ಬರ್ತೀಯ ಸೌಂದರ್ಯ ಎಂದು ಕರೆಯುತ್ತಾಳೆ. ಸರೋವರದ ಬಳಿ ಹೋಗೋಣವೆಂದು ಹೇಳಿ ಸೌಂದರ್ಯಾಳನ್ನು ಕರೆದುಕೊಂಡು ಹೋಗುತ್ತಾಳೆ.
ಅಲ್ಲಿ ಸೌಂದರ್ಯಾಳನ್ನು ಕುರಿತು, ನೀನು ತುಂಬ ಸುಂದರವಾಗಿದ್ದೀಯ, ಬೇಕಂದ್ರೆ ಈ ಸರೋವರದಲ್ಲಿ ನಿನ್ನ ಸೌಂದರ್ಯ ನೋಡಿಕೋ ಎಂದು ಹೇಳುತ್ತಾಳೆ. ಆಗ ಸೌಂದರ್ಯ ಸರೋವರದ ನೀರಿನಲ್ಲಿ ತನ್ನ ಅಂದವನ್ನು ನೋಡಿಕೊಂಡು ತುಂಬ ಸಂತೋಷ ಪಡುತ್ತಿದ್ದಳು. ಆಗ ಮಹಾರಾಣಿ ಹಿಂದಿನಿಂದ ಸೌಂದರ್ಯಾಳನ್ನು ನೀರಿನಲ್ಲಿ ತಳ್ಳಿಬಿಡುತ್ತಾಳೆ. ಸೌಂದರ್ಯಾಳಿಗೆ ಈಜು ಬರುವುದಿಲ್ಲ, ಆದ್ದರಿಂದ ನೀರಿನಲ್ಲಿ ಮುಳುಗಿ ಹೋದಳು. ನಂತರ ಮಹಾರಾಣಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇದೆಲ್ಲವನ್ನು ಅಲ್ಲೇ ಇದ್ದ ಕೋತಿಗಳು ನೋಡುತ್ತಿದ್ದವು. ಸಂಜೆ ಮಹಾರಾಜ ತನ್ನ ಕೋಟೆಯನ್ನೆಲ್ಲ ಹುಡುಕಾಡಿದ. ಸೌಂದರ್ಯ ಎಲ್ಲೂ ಕಾಣಿಸಲಿಲ್ಲ. ಆಗ ಮಹಾರಾಣಿಯ ಬಳಿ, ನೀನೇನಾದರೂ ಸೌಂದರ್ಯಳನ್ನು ನೋಡಿದೆಯಾ ಎಂದು ಕೇಳುತ್ತಾನೆ. ಆಗ ಮಹಾರಾಣಿ, ನಾನು ನೋಡಲಿಲ್ಲ, ಬಹುಶಃ ಆ ಕೋತಿಗಳು ಆಕೆಯನ್ನು ಏನಾದರೂ ಮಾಡಿರಬಹುದು, ಯಾಕೆಂದರೆ ಯಾವಾಗಲೂ ಅವಳ ಜೊತೆ ಆ ಕೋತಿಗಳೇ ಇರ್ತವೆ ಎಂದು ಹೇಳುತ್ತಾಳೆ. ತಕ್ಷಣ ಆ ಕೋತಿಗಳನ್ನು ಬಂಧಿಸಿ ಎಂದು ಮಹಾರಾಜ ಆಜ್ಞಾಪಿಸುತ್ತಾನೆ. ಒಂದು ದಿನ ರಾಜ ಸೌಂದರ್ಯಾಳನ್ನು ನೆನೆಸಿಕೊಂಡು ದುಃಖ ಪಡುತ್ತಾ ಸರೋವರದ ಬಳಿ ಕುಳಿತಿರುತ್ತಾನೆ. ಆಗ ಆ ಸರೋವರದಲ್ಲಿ ಒಂದು ಸುಂದರವಾದ ಕಮಲದ ಹೂ ಕಾಣಿಸುತ್ತದೆ. ಅದನ್ನು ನೋಡಿದರೆ ರಾಜನಿಗೆ ಸೌಂದರ್ಯಾಳನ್ನೇ ನೋಡುತ್ತಿರುವ ಹಾಗೆ ಅನ್ನಿಸುತ್ತದೆ. ಆ ರಾಜ ಪ್ರತಿದಿನವೂ ಅಲ್ಲಿ ಬಂದು ಆ ಹೂವನ್ನು ನೋಡುತ್ತಾ ಕಾಲ ಕಳೆಯುತ್ತಾನೆ. ಇದನ್ನು ತಿಳಿದ ಮಹಾರಾಣಿ ರಾಜನಿಗೆ ತಿಳಿಯದಂತೆ ಒಬ್ಬ ಸೈನಿಕನನ್ನು ಕರೆದು ಆ ಹೂವನ್ನು ಬೇರು ಸಮೇತ ಕಿತ್ತೆಸೆಯುವಂತೆ ಹೇಳುತ್ತಾಳೆ. ಅವರು ಸಹ ಆ ಹೂವನ್ನು ಕಿತ್ತು ಬಿಸಾಕುತ್ತಾರೆ. ಮಾರನೆಯ ದಿನ ಆ ಸರೋವರದ ಬಳಿ ಹೂ ಕಾಣಿಸಲಿಲ್ಲ ರಾಜನಿಗೆ. ಅವನು ತುಂಬ ಬೇಸರಗೊಂಡ. ಆ ಸರೋವರದ ಬಳಿ ಒಂದು ಗಿಡವಿತ್ತು, ಸೇಬಿನ ಗಿಡ. ಆ ಗಿಡ ಹೂವು ಕಾಯಿಗಳಿಂದ ತುಂಬಿತ್ತು. ಅದರಲ್ಲಿ ಒಂದು ಸೇಬು ಉಳಿದ ಎಲ್ಲ ಸೇಬುಗಳಿಗಿಂತ ದೊಡ್ಡದಾಗಿತ್ತು. ಅದನ್ನು ನೋಡಲು ರಾಜ್ಯದ ಪ್ರಜೆಗಳು ಬರುತ್ತಿದ್ದರು. ಒಂದು ದಿನ ರೈತನ ಹೆಂಡತಿ ಸರೋವರದಲ್ಲಿ ನೀರು ಕುಡಿಯಲು ಬಂದಳು. ಅವಳು ಆ ಸೇಬಿನ ಮರದ ಕೆಳಗೆ ಕುಳಿತು ವಿಶ್ರಾಂತಿ ಪಡೆಯುತ್ತಿದ್ದಳು. ಆಕೆಯ ಬಳಿ ಒಂದು ಬುಟ್ಟಿ ಸಹ ಇತ್ತು. ಆ ದೊಡ್ಡ ಸೇಬು ಆ ಬುಟ್ಟಿಯಲ್ಲಿ ಬಿದ್ದು ಹೋಯಿತು. ಅದನ್ನು ನೋಡಿ, ಅಯ್ಯೋ, ಇದು ರಾಜರ ಮರ, ಈಗ ಯಾರಾದರೂ ಈ ಸೇಬನ್ನು ನನ್ನ ಬುಟ್ಟಿಯಲ್ಲಿ ನೋಡಿದರೆ ಅಷ್ಟೇ, ನಾನೇ ಕಿತ್ತಿದ್ದಾನೆ ಎಂದುಕೊಳ್ಳುತ್ತಾರೆ, ನನಗೆ ಶಿಕ್ಷೆ ಆಗುತ್ತದೆ ಎಂದು ತಕ್ಷಣವೇ ತನ್ನ ಸೀರೆಯ ಸೆರಗಿನಿಂದ ಆ ಬುಟ್ಟಿಯನ್ನು ಮುಚ್ಚಿಕೊಂಡು ಯಾರಿಗೂ ಕಾಣಿಸದಂತೆ ಸೇಬನ್ನು ಮನೆಗೆ ತೆಗೆದುಕೊಂಡು ಹೋಗುತ್ತಾಳೆ. ತನ್ನ ಗಂಡನಿಗೆ ನಡೆದ ಎಲ್ಲ ವಿಷಯವನ್ನು ಹೇಳಿದಳು. ಖುಷಿಯಿಂದ ಆ ಬುಟ್ಟಿ ತೆಗೆದು ತೋರಿಸಿದಳು. ಆದರೆ ಆ ಬುಟ್ಟಿಯಲ್ಲಿ ಹಣ್ಣಿಗೆ ಬದಲಾಗಿ ಒಂದು ಸುಂದರವಾದ ಮಗು ಇತ್ತು. ಅದನ್ನು ನೋಡಿದ ರೈತ ತಕ್ಷಣವೇ ತುಂಬ ಸಂತೋಷದಿಂದ ಆ ಮಗುವನ್ನು ಎತ್ತಿಕೊಂಡು ಮುದ್ದಾಡಿದ ಮತ್ತು ಆ ಮಗುವಿಗೆ ಮಾಳವಿಕಾ ಎಂದು ಹೆಸರಿಡುತ್ತಾನೆ. ಆ ಮಗುವನ್ನು ತುಂಬ ಪ್ರೀತಿಯಿಂದ ಬೆಳೆಸತೊಡಗಿದ. ಕೆಲ ದಿನಗಳ ನಂತರ ಭಿಕ್ಷಾಟನೆಗೆ ಹೋಗಿದ್ದ ಸಾಧು ತನ್ನ ಗುಡಿಸಲಿಗೆ ಮರಳಿ ಬರುತ್ತಾನೆ. ಅಲ್ಲಿ ಸೌಂದರ್ಯ ಮತ್ತು ಕೋತಿಗಳು ಕಾಣಿಸುವುದಿಲ್ಲ.
ಹುಡುಕಾಡುತ್ತಾ ಮಹಾರಾಜರ ಬಳಿ ಬಂದು ಸೇರುತ್ತಾನೆ. ಸಾಧುಗಳು ಸೌಂದರ್ಯಳ ಬಗ್ಗೆ ರಾಜರ ಬಳಿ ವಿಚಾರಿಸಿದಾಗ ತಾವು ಆಕೆಯನ್ನು ಅರಣ್ಯದಲ್ಲಿ ಭೇಟಿ ಮಾಡಿದ್ದು, ಅವಳನ್ನು ಮದುವೆಯಾಗಿದ್ದು ಮತ್ತು ಸ್ವಲ್ಪ ದಿನಗಳಿಂದ ಆಕೆ ಕಾಣೆಯಾಗಿರುವುದನ್ನು ಸಾಧುಗಳ ಬಳಿ ಹೇಳುತ್ತಾನೆ. ಆಗ ಸಾಧುಗಳು, ಅವಳಿಗೆ ಏನೂ ಆಗಿರುವುದಿಲ್ಲ, ಮಹಾಶಿವನ ಆಶೀರ್ವಾದ ಆಕೆಯ ಮೇಲಿದೆ. ನಾನು ಅವಳಿಗೆ ಅನೇಕ ಮಂತ್ರವಿದ್ಯೆಗಳನ್ನು ಕಲಿಸಿದ್ದೇನೆ. ಅವಳಿಗೆ ಏನಾದರೂ ತೊಂದರೆ ಎದುರಾದರೆ ಹೂವಿನ ರೂಪದಲ್ಲಾಗಲಿ ಹಣ್ಣಿನ ರೂಪದಲ್ಲಾಗಲಿ ಬದಲಾಗಿ ಆ ತೊಂದರೆಯಿಂದ ಪಾರಾಗುತ್ತಾಳೆ ಎಂದು ಸಾಧು ಹೇಳುತ್ತಾನೆ. ಸೌಂದರ್ಯ ಈಗ ಎಲ್ಲಿದ್ದಾಳೆಂದು ಆತ ತನ್ನ ದಿವ್ಯ ದೃಷ್ಟಿಯಿಂದ ನೋಡುತ್ತಾನೆ. ಆಕೆ ಎಲ್ಲಿದ್ದಾಳೆ ಎಂದು ಆ ಸಾಧುವಿಗೆ ತಿಳಿಯುತ್ತದೆ. ತಕ್ಷಣ ಅವರು ಆ ರೈತನ ಮನೆಗೆ ಹೋದರು. ರೈತನ ಮನೆಯಲ್ಲಿರುವ ಆ ಹೆಣ್ಣು ಮಗುವನ್ನು ನೋಡಿ ಆ ಸಾಧುಗಳು ಗುರುತು ಹಿಡಿದರು. ಸಾಧು ಕೆಲವೊಂದು ಮಂತ್ರಗಳನ್ನು ಪಠಿಸುತ್ತಾರೆ. ಸೌಂದರ್ಯಾಳಿಗೆ ಎಲ್ಲವೂ ನೆನಪಾಯಿತು. ಅವಳು ಈಗ ಮೊದಲಿನ ಸ್ಥಿತಿಗೆ ಬರುತ್ತಾಳೆ. ತಕ್ಷಣವೇ ಅಳುತ್ತಾ ಆ ರಾಜನನ್ನು ಮತ್ತು ಸಾಧುವನ್ನು ಅಪ್ಪಿಕೊಂಡಳು. ನಡೆದ ವಿಷಯವನ್ನು ರಾಜನಿಗೆ ತಿಳಿಸಿದಳು. ಆಗ ರಾಜ ತನ್ನ ಹಿರಿಯ ಹೆಂಡತಿಯನ್ನು ಶಿಕ್ಷಿಸಿ ಅವಳನ್ನು ಜೈಲಿಗೆ ಹಾಕುತ್ತಾನೆ. ಆ ನಂತರ ಸೌಂದರ್ಯಳನ್ನು ಮರುಮದುವೆಯಾಗುತ್ತಾನೆ. ಅವರು ಸಂತೋಷದಿಂದ ಜೀವನ ಸಾಗಿಸತೊಡಗಿದರು. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.